ನಾವೆಲ್ಲರೂ ಸಹ ಅವರನ್ನು ಸತ್ಕರಿಸುವಂಥ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ವೇದಿಕೆ ಮೇಲೆ ಆಸೀನರಾಗಿರುವಂಥ ಹಿರಿಯೂರು ಅಧಿಕಾರಿಗಳನ್ನು ಹಾಗೂ ನಮ್ಮ ತಾಲೂಕಾ ಸಮನ್ವಯ ಅಧಿಕಾರಿಗಳಾಗಿರುವಂಥ ಸರ್ಕಾರ್ ಸರ್ ಅವರನ್ನು, ನಮ್ಮ ಮುದ್ದೇಬಿಹಾಳ ತಾಲೂಕಾ ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷರಾಗಿರುವಂಥ ಹಿರೇಮಠ ಸರ್ ಅವರನ್ನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಳೆದ ಆರು ವರ್ಷಗಳಲ್ಲಿ ಮುದ್ದೇಬಿಹಾಳ ತಾಲೂಕಿನ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆಗೆ ಕಾರಣ ಕರ್ತಾಗಿರುವಂಥ ಹೊಲ್ದೂರು ಸರ್ ಅವರು ಅಪಾರ ಸ್ನೇಹಿತ ಬಳಗವನ್ನು ಗಳಿಸಿ ನಮ್ಮೆಲ್ಲರ ಹೃದಯದಲ್ಲಿ ಅತ್ಯಂತ ವಿಸ್ಮರಣೀಯವಾದಂಥ ಒಂದು ಸ್ಥಾನವನ್ನು ಗಳಿಸಿದ್ದಾರೆ.
ಬರ್ರಿ ಮೇಡಮ್, ಈ ಕಡೆ ಬರ್ರಿ.
ಆ ಒಂದು ಹುದ್ದೆಗೆ ನ್ಯಾಯವನ್ನು ಒದಗಿಸುವುದರ ಮೂಲಕವಾಗಿ ನಮ್ಮೆಲ್ಲರಿಗೂ ಸಹ ಬೆಂಬಲವಾಗಿ ನೈತಿಕವಾದಂಥ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅವರ ಒಂದು ಸೇವಾ ಅವಧಿಯೊಳಗೆ ನಾವೆಲ್ಲರೂ ಸಹ ಎಂತಹ ಒಂದು ಕಠಿಣ ಪರಿಸ್ಥಿತಿ ಇದ್ದರೂ ಸಹ ಆಹಾರದ ಕೊರತೆ ಆಗದಿರೋ ಹಾಗೆ, ಯಾವುದೇ ಅವಘಡಗಳು ಘಟಿಸದೇ ಇರೋ ಹಾಗೆ ಅತ್ಯಂತ ಮುತುವರ್ಜಿ ವಹಿಸಿ ಆ ಒಂದು ಹುದ್ದೆಗೆ ನ್ಯಾಯವನ್ನು ತಂದುಕೊಟ್ಟಿದ್ದಾರೆ. ಅವರು ಇವತ್ತು ನಮ್ಮ ಮುದ್ದೇಬಿಹಾಳ ತಾಲೂಕಿನೊಳಗೆ ಮಧ್ಯಾಹ್ನದ ಬಿಸಿ ಊಟದ ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸಿದ ನಮ್ಮೆಲ್ಲರ ಆತ್ಮೀಯ ಮಿತ್ರರಂತೆ ಎಲ್ಲರ ನೋವುಗಳಿಗೆ ತಕ್ಷಣ ಸ್ಪಂದಿಸುತ್ತಾ ನಮ್ಮೆಲ್ಲರಿಗೂ ಸಹ ಅತ್ಯಂತ ಚಿರಪರಿಚಿತರಾಗಿ ನಮ್ಮ ಜೊತೆಗೆ ಒಂದಾಗಿ ಕಾರ್ಯವನ್ನು ನಿರ್ವಹಿಸಿ ಇವತ್ತು ನಮ್ಮಿಂದ ಅವರು ಬೀಳ್ಕೊಂಡು ಬೇರೆ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಮಣಗೂರಿಗೆ ಹೋಗ್ತಾ ಇದ್ದಾರೆ. ಅವರ ಒಂದು ಸೇವೆಯನ್ನು ನಾವೆಲ್ಲರೂ ಸಹ ನೆನೆಯುತ್ತಾ ಅವರ ಒಂದು ಸೇವಾ ತೃಪ್ತಿಯನ್ನು ನಾವು ಇವತ್ತು ಅವರಿಗೆ ಗೌರವಿಸುವ ಮೂಲಕವಾಗಿ ನಮ್ಮೆಲ್ಲ ಮುದ್ದೇಬಿಹಾಳ ತಾಲೂಕಿನ ಸಮಸ್ತ ಶಿಕ್ಷಕ ಬಂಧುಗಳ ಪರವಾಗಿ ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ಈ ಸಭೆಯಲ್ಲಿ ಪಾಲ್ಗೊಂಡಿರುವಂಥ ಬೆಳಗಲ್ ಸರ್ ಆಗಿರ್ಬೋದು ಮತ್ತು ಹೊಲ್ದೂರ್ ಸರ್ ಅವರ ಮಿತ್ರರು ಅವರನ್ನೂ ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನು ಹೊಲ್ದೂರ್ ಸರ್ ಅವರು ತೆರವುಗೊಳಿಸ್ತಾ ಇರುವಂಥ ಸ್ಥಾನಕ್ಕೆ ನಮ್ಮ ಎಂ ಎಂ ಬೆಳಗಲ್ ಸರ್ ಅವರು ಆ ಸ್ಥಾನವನ್ನು ತುಂಬ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಸಹ ಅತ್ಯಂತ ಚಿರಪರಿಚಿತರು. ನಮ್ಮ ಮುದ್ದೇಬಿಹಾಳ ತಾಲೂಕಿನೊಳಗಡೆ ಮುಖ್ಯೋಪಾಧ್ಯಾಯರಾಗಿ, ಅದಕ್ಕಿಂತ ಪೂರ್ವದಲ್ಲಿ ಈ ವೀರೇಶ್ವರ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಶಿಕ್ಷಕರಾಗಿ ಅತ್ಯಂತ ಶೈಕ್ಷಣಿಕ ಚಟುವಟಿಕೆಗಳ ಬಗ್ಗೆ ಕಾಳಜಿ ಉಳ್ಳುವಂಥವರು. ಅವರ ಅಪಾರವಾದ ಶಿಷ್ಯ ಬಳಗವನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ಅವರು ಡಾಕ್ಟರೇಟನ್ನು ಸಹ ಪಡೆದಿದ್ದಾರೆ. ಶೈಕ್ಷಣಿಕ ಕ್ಷೇತ್ರದೊಳಗೆ ಅತ್ಯಂತ ನಿಪುಣರಾಗಿದ್ದು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಹಾಗೂ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಇಳಕಲ್ಲಿನ ಉಪನ್ಯಾಸಕರಾಗಿ ಈ ಎರಡೂ ಜಿಲ್ಲೆಗಳಿಗೆ ತಾಳಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯೊಳಗಿರುವಂಥ ಎಲ್ಲ ಶಿಕ್ಷಕ ಬಂಧುಗಳಿಗೆ ಚಿರಪರಿಚಿತರಾಗಿ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳಾಗಿ ಅತ್ಯಂತ ಅಚ್ಚುಕಟ್ಟತೆ ಮತ್ತು ದಕ್ಷತೆಗೆ ಆಡಳಿತಕ್ಕೆ ಹೆಸರಾದಂಥವರು. ಅವರ ನೇತೃತ್ವದೊಳಗೆ ಮುಂದಿನ ನಮ್ಮ ತಾಲೂಕಾ ಮಧ್ಯಾಹ್ನ ಉಪಹಾರ ಯೋಜನೆ ಅತ್ಯಂತ ಯಶಸ್ವಿಯಾಗಿ ನೆರವೇರುತ್ತದೆ ಅನ್ನುವಂಥ ಆಶಾಭಾವನೆಯನ್ನು ಇಟ್ಟುಕೊಂಡು ಅವರನ್ನೂ ಸಹ ನಮ್ಮ ತಾಲೂಕಿಗೆ ಹೃತ್ಪೂರ್ವಕವಾಗಿ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಈಗಾಗಲೇ
ಇನ್ನೊಂದು ಸರ್ ಒಂದು
ಈ ಎರಡು ಅಧಿಕಾರಿ ವರ್ಗದವರ ಹಸ್ತಾಂತರದ ಪ್ರಕ್ರಿಯೆಯನ್ನು ಮುಗ್ದೈತೆ ಅಂತ ಅಂದ್ಕೊಳ್ತೀನಿ. ಈಗ ನಾವು ಅವ್ರನ್ನ
ಫಾರ್ಮಾಲಿಟಿ ಪ್ರಕಾರ ಅದು
ಆಗಿದೆ, ಇಲ್ಲೇ ಮಾಡ್ತೀವಿ.
ಹಾಂ ಅಯ್ಯ.
ನಮ್ಮೆಲ್ಲರ ಸಾಕ್ಷಿಯಾಗಿ ಅವರು ಪದಗ್ರಹಣವನ್ನು ಮತ್ತು ಪದ ಬಿಟ್ಕೊಡುವಂಥ ಕಾರ್ಯಕ್ರಮವನ್ನು ಕ್ಷೇತ್ರ ಸಮನ್ವಯಾಧಿಕಾರಿ ನೇತೃತ್ವದಲ್ಲಿ ಮಾಡಬೇಕಂತ ಕೇಳ್ತಾರೆ.
ಅತ್ಯಂತ ಅದ್ಭುತ ಕ್ಷಣ ಇದು.
All the best sir.
ಆರು ವರ್ಷಗಳ ಅವಧಿಯೊಳಗಡೆ ಈ ತಾಲೂಕಿನ ಶಿಕ್ಷಕರೊಂದಿಗಿರುವಂಥ ಒಡನಾಟ ಮತ್ತು ತಾವು ತಮ್ಮ ಕಾರ್ಯಾವಧಿಯಲ್ಲಿ ಅನುಭವಿಸಿರುವಂಥ ವಿಚಾರಧಾರೆಗಳನ್ನು ನಮ್ಮ ಜೊತೆಗೆ ಹಂಚ್ಕೋಬೇಕಂತೇಳಿ ಎಸ್ ಪಿ ಹೊಲ್ದೂರ್ ಸರ್ ಅವರಲ್ಲಿ ವಿನಂತಿಸ್ತೇನೆ.
ಇವತ್ತಿನ ಈ ಅತ್ಯಂತ ಸುಂದರವಾಗಿರ್ತಕ್ಕಂಥ ಮತ್ತು ಸಾರ್ಥಕ ಸಮಾರಂಭದ ವೇದಿಕೆಯ ಮೇಲಿರ್ತಕ್ಕಂಥ ಆತ್ಮೀಯರು, ತಾಲೂಕಿನ ಕ್ಷೇತ್ರ ಸಮನ್ವಯಾಧಿಕಾರಿಯಾಗಿರ್ತಕ್ಕಂಥ ಮಾನ್ಯ ಶ್ರೀ ದರ್ಕಾರ್ ಸಾಹೇಬ್ರವರೇ, ಆರು ವರ್ಷಗಳ ಕಾಲ ಅಕ್ಷರ ದಾಸೋಹ ಯೋಜನೆ ಸಹಾಯಕ ನಿರ್ದೇಶಕನಾಗಿ ಸೇವೆ ಸಲ್ಲಿಸಿ ಇಲಾಖಾ ನಿಯಮದಂತೆ ಹೊರಹೋಗುತ್ತಿದ್ದು, ಆ ಒಂದು ಸ್ಥಳಕ್ಕೆ ಇಲ್ಲಿ ಶೋಭಿತರಾಗಿರ್ತಕ್ಕಂಥ ಆತ್ಮೀಯರು, ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ಬೆಳಗಲ್ ಸಾಹೇಬ್ರವರೇ, ಅದೇ ರೀತಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷರು, ಅನುಭವಿಗಳು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ಕೊಡಿಗುದ್ದಿ ಸಾಹೇಬ್ರವರೇ, ಇಲ್ಲಿ ಈ ಒಂದು ಸುಂದರ ಕ್ಷಣಕ್ಕೆ ತಾವೆಲ್ಲ ಸಾಕ್ಷೀಭೂತರಾಗಿ ಬಂದಿದ್ದೀರಿ. ಎಲ್ಲ ಪ್ರೌಢಶಾಲೆಗಳ ಮುಖ್ಯ ಗುರುವೃಂದವರೇ, ನಾಡಗೌಡ ಸರ್ ಅವರೇ, ಸಂಘಟನೆಗಳ ವಿವಿಧ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಎಲ್ಲ ನನ್ನ ಆತ್ಮೀಯ ಆ, ಮುಖ್ಯೋಪಾಧ್ಯಾಯ ಮತ್ತು ಶಿಕ್ಷಕ ಬಂಧುಗಳೇ, ನನ್ನ ಅನಂತ ಕೋಟಿ ನಮಸ್ಕಾರ. ಆಮೇಲೆ ಡಯಟಿಂದ ಉಪನ್ಯಾಸಕರುಗಳು ಬಂದಿದ್ದಾರೆ, ಸ್ನೇಹಿತರು, ನಮ್ಮ ಚಲವಾದಿ ಸರ್ ಆಗಿರ್ಬೋದು, ನಮ್ಮ ಮೇಡಮ್ ಅವರಾಗಿರ್ಬೋದು, ಇನ್ನಿತರೆ ನಮ್ಮ ಡಯಟಿನ ಕೆಲವು ಲೆಕ್ಚರರ್ಸು, ಉಪನ್ಯಾಸಕರು, ಆಮೇಲೆ ಆ, ಇತರೆ ವರ್ಗದವರು ಬಂದಿದ್ದಾರೆ. ಅವ್ರಿಗೂ ಕೂಡ ನನ್ನ ನಮಸ್ಕಾರ ತಿಳಿಸ್ತಾ, ಇಲ್ಲಿ ನನ್ನ ತಾಲೂಕ್ ಪಂಚಾಯತ್ ಮುದ್ದೇಬಿಹಾಳದ ಸಿಬ್ಬಂದಿಯವರು ಕೂಡ ನನ್ನ ನಮಸ್ಕಾರ ತಿಳಿಸ್ತಾ, ಆತ್ಮೀಯರೇ, ಆ, ಇದು ಅತ್ಯಂತ ಖುಷಿ ತರುವಂಥ ವಿಚಾರ. ಏನು ಖುಷಿ ತರುವಂಥ ವಿಚಾರ ಅಂತಂದ್ರೆ, ಎರಡು ಖುಷಿ ತರುವಂಥ ವಿಚಾರ. ನಾನು ಆರು ವರ್ಷ ಇಲ್ಲಿ ಮಾಡಿದ್ನಲ್ಲ ಅಂತಕ್ಕಂಥದ್ದು ಒಂದು ಖುಷಿ. ಆಮೇಲೆ ಇನ್ನೊಂದು, ಆ ಹುದ್ದೆಗೆ ಇನ್ನೊಬ್ರು ನಮ್ಮವರೇ ಬಂದ್ರಲ್ಲ ಅನ್ನುವಂಥದ್ದು ಎರಡನೇ ಖುಷಿ. ಯಾಕಂತಂದ್ರೆ ಆ, ನೀವು ಆರು ವರ್ಷ ನಾ ಇಲ್ಲಿ ಈ ಹುದ್ದೆಯನ್ನು ಯಶಸ್ವಿಯಾಗಿ ಮಾಡಬೇಕು ಆಗಿತ್ತು ಅಂತಂದ್ರೆ ಅದು ಒಂದು ಕೈಯಿಂದ ಚಪ್ಪಾಳೆ ಆಗೋದಿಲ್ಲ. ಅದಕ್ಕೆ ತಾವೆಲ್ಲರೂ ಅದಕ್ಕೆ ಸಹಕಾರ ಚೆನ್ನಾದ ರೀತಿಯಲ್ಲಿ ತಾವು ಶಾಲೆಯಲ್ಲಿ ಆ ಯೋಜನೆಯನ್ನು ಮುನ್ನಡೆಸ್ಕೊಂಡು ಹೋಗಿದ್ದೀರಿ ಅಂತ ಹೇಳಿ ನಾನು ಯಶಸ್ವಿ ಆಗಿದ್ದೀನಿ ಹೊರತು ನನ್ನಿಂದ ನಾನೇ ಯಶಸ್ವಿ ಆಗಕ್ಕೆ ಆಗೋದಿಲ್ಲ. ಇನ್ನೇನು ಸ್ವಲ್ಪ ಆ, ನಮ್ಮ ಕ್ಷೇತ್ರದಲ್ಲಿ ಇಲ್ಲಿ ಸ್ವಲ್ಪ ಒತ್ತಡಗಳು ಜಾಸ್ತಿ ಇರ್ತಾವ. ಹಿಂಗಾಗಿ ಶಾಲಾ ಭೇಟಿ ಸ್ವಲ್ಪ ಕಡಿಮೆ ಆಗಿದಾವೆ ಅಷ್ಟೇ. ಮಾಡಬೇಕು ಅಂತ ಕೆಲಸಗಳು ಇರ್ತಾವ, ಬಟ್ ಇಲ್ಲಿ ಒತ್ತಡಗಳು ಈಗ ನೋಡ್ರಿ, ಒಂದು ಉದಾಹರಣೆ ನಿಮ್ಗೆ, ಹೊಸ ಇ ಅವ್ರು ಬಂದ್ರಿ ಇವತ್ತು. ಹೊಸ ಇವರು ಜಾಯ್ನ್ ಆದರು, ಹೊಸ ಮಿಡ್ ಡೇ ಮೀಲ್ ಎಡಿಯವರು ಜಾಯ್ನ್ ಆದ್ರು. ನಾವು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅಂದ್ರೆ ಅವರ ಅದರಲ್ಲಿ ಒತ್ತಡಗಳು ಅವ್ರಿಗೆ ಇರ್ತಾವ, ನಮ್ಮದ್ರಲ್ಲಿ ನಮಗೆ ಒತ್ತಡಗಳು ಇರ್ತಾವ. ಈ ರೀತಿ ಕೆಲವೊಂದು ಒತ್ತಡಗಳ ಮಧ್ಯೆ ಈ ಒಂದು ಹುದ್ದೆಯನ್ನು ನಾವು ನಿಭಾಯಿಸ್ತೀವಿ. ಆ, ಯಾವುದೇ ನನ್ನ ಆರು ವರ್ಷದ ಅವಧಿಯಲ್ಲಿ ತಮ್ಮೆಲ್ಲರ ಸಹಕಾರದಿಂದ ಈ ತಾಲೂಕಿನಲ್ಲಿ ಯಾವುದೇ ಒಂದು ಸಣ್ಣ ಅಹಿತಕರ ಘಟನೆಗಳು ಕೂಡ ಜರುಗಲಿಲ್ಲ. ಮಕ್ಕಳಿಗೆ ಏನೂ ತೊಂದರೆ ಆಗಲಿಲ್ಲ. ಎಲ್ಲ ಅಡುಗೆ ಸಿಬ್ಬಂದಿಯವರಾಗಲಿ, ಎಲ್ಲ ಹೆಡ್ ಮಾಸ್ಟರ್ ಆಗಲಿ, ಶಿಕ್ಷಕರಾಗಲಿ, ಎಲ್ಲರೂ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ಕೊಂಡು ಹೋಗಿದ್ದೀರಿ. ಇದೇ ರೀತಿಯೂ ಕೂಡ ಮುಂದೆ ನಮ್ಮ ಬೆಳಗಲ್ ಸರು ಅವರು ಇಲ್ಲಿಯವರೇ, ಇಲ್ಲಿನ ಕೂಡ ಅವರು ಎಲ್ಲ ಕೆಲಸ ಮಾಡಿ ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ಹೋದವರಂದರೆ ಅವ್ರಿಗೂ ಕೂಡ ಅನುಭವ ಭಾಳ ಇದೆ. ತಾವೆಲ್ಲರೂ ಕೂಡ ಇದಕ್ಕಿಂತ ಹೆಚ್ಚಿನ ಒಂದು ಸಹಕಾರವನ್ನು ಸ್ನೇಹಿತರಿಗೆ ನೀಡಿ ಇನ್ನೂ ಉತ್ತಮವಾಗಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಆ, ಅವರಿಗೆ ಆ, ಅಭಿವೃದ್ಧಿ ಮಾಡೋಕೆ ತಾವೆಲ್ಲ ಸಹಕಾರ ನೀಡಿರಿ. ಇನ್ನೊಂದು ವಿಚಾರ ಆತ್ಮೀಯರಾಗಿರ್ತಕ್ಕಂಥ ಬೆಳಗಲ್ಲವ್ರಿಗೆ ನಾನು ಹೇಳೋದು ಏನಂತಂದ್ರೆ, ಆ, ಇದು ಸ್ವಲ್ಪ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ಬಿಟ್ಟು ಹೊರಗಡೆ ಇರೋದ್ರಿಂದ, ಇದು ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ ಇರೋದ್ರಿಂದ ನಾವು ನೀವು ಹಂಗೆಲ್ಲ ಇರ್ತೀವಲ್ಲ, ಹಂಗೆ ಇಲ್ಲಿ ಇರೋಕೆ ಆಗಂಗಿಲ್ಲ. ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳು ಇರ್ತಾವ, ಅದನ್ನು ಸ್ವಲ್ಪ ಸಹನೆ ಮಾಡ್ಕೋಬೇಕಾಗ್ತೈತೆ ನಾವು. ಈಗ ನಂದು ನನಗೂ ಭಾಳ ಆಸೆ ಇತ್ತು, ನಾನು ಒಂದು ಒಂದು ರೂಮ್ ಕೊಟ್ಟು ಬಿಡ್ರಿ ನನಗೆ, ಎಲ್ಲ ಮಿಡ್ ಡೇ ಮೀಲ್ಸ್ ಎಲ್ಲ ಫ್ಲೆಕ್ಸ್ ಹಾಕ್ಕೊಂಡು ಎಲ್ಲ ಭಾರಿ ಮಾಡಿ ಒಂದು ರೂಮ್ ಹಾಕ್ತೀನಿ ಅಂತ ಹೇಳಿ.
ಅದರಿಂದ ನಾನು ನಿಮಗೆ ಕೊಟ್ಟಿಲ್ಲ
ಅದಕ್ಕೆ ಅವಕಾಶ ಆಗಲಿಲ್ಲ.
ಏ ನಿಮಗೆ ಕೊಟ್ಟರೆ
ಇದ್ದ ವ್ಯವಸ್ಥೆಯಲ್ಲಿ ನಾವು ಹೆಂಗೈತೋ ಹಂಗೆ ನಾನಿಲ್ಲಿ ಆರು ವರ್ಷದ ಅವಧಿಯನ್ನು ಪೂರೈಸಿದ್ದೇನೆ.
ಬೇಡ, ನಿಮಗೆ ಮತ್ತೆ ಮಾತಾಡೋದು.
ತಮ್ಮೆಲ್ಲರ ಮನಸ್ಸುಗಳನ್ನು ಎಲ್ಲಾದರೂ ನೋಯಿಸಿದ್ರೆ ಕ್ಷಮ ಇರಲಿ.
ನನಗೆ ಕೊಟ್ಟಿಲ್ಲ.
ಇಷ್ಟೇ ನಾನು ಎರಡು ಮಾತು.